ನೋಡಿ, ಇಂಥ ಪ್ರಶ್ನೆಗಳು ನಮಗೆ ಸಾಕಷ್ಟು ಪರೀಕ್ಷೆಗಳಲ್ಲಿ ಬರುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಬರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ 11 ಬಂದಿದೆ ಉತ್ತರ, ಇಲ್ಲಿ 19 ಬಂದಿದೆ, ಇಲ್ಲಿ 29 ಬಂದಿದೆ. ಇಲ್ಲಿ ಏನ್ ಬರುತ್ತೆ ಅನ್ನೋದನ್ನ ನಾವು ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ. ಕೂಡುವ ಕ್ರಿಯೆ ನಡೆದಿದೆ ಮತ್ತು ಗುಣಾಕಾರದ ಕ್ರಿಯೆ ನಡೆದಿದೆ, ಹೇಗೆ ನಡೆದಿದೆ ಎಂಬುದನ್ನು ನಾವು ಎರಡು ಏನಿದೆಯಲ್ಲ, 2 ಇಂಟು 3, ಎರಡು ಮೂರಲೆ ಆರು, 2 ಪ್ಲಸ್ 3 ಈಕ್ವಲ್ ಟು 5. ಉತ್ತರ ಎಷ್ಟು ಬಂದಿದೆ? 11. ಇಲ್ಲ, 11 ಅಲ್ವಾ? ನೋಡಿ ಇಲ್ಲಿ 3 ಇಂಟು 4 12, 3 ಪ್ಲಸ್ 4 7, 19 ಬಂದಿದೆ ಅಲ್ವಾ? ಹಾಗೆ ಇದು 4 ಇಂಟು 5 20, 4 ಪ್ಲಸ್ 5 9, 29 ಬಂದಿದೆ. ಇದು ಎಷ್ಟು ಬರುತ್ತೆ? ನೀವು ಈಸಿಯಾಗಿ ಮಾಡ್ಬೋದಲ್ವಾ? ನೋಡಿ, 8 ಇಂಟು 9 ಸಾವಿರ 72, ಎಂಟೊಂಬತ್ತಲೆ 72, 8 ಪ್ಲಸ್ 9 17. ಎಷ್ಟು ಬರುತ್ತೆ ಉತ್ತರ ಇಲ್ಲಿ? 89 ಬರುತ್ತೆ.